ನೋಡಿ ಸ್ನೇಹಿತರೆ ಹೇಗಿದೆ. ಗೆಳೆಯರೇ ನೋಡ್ತಾ ಇದ್ದೀರಾ ಹೇಗಿದೆ Coonoor tea garden estate. So ನೀವೇನಾದರೂ Ooty ಬಂದರೆ ಕೂನೂರು ಟೀ ಗಾರ್ಡನ್ನ ನೋಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ ಕೂನೂರಲ್ಲಿರುವಂತಹ ಟೀ ಗಾರ್ಡನ್. ಸೊ ನೀವೊಂದು ಮಸ್ಟಾಗಿ you must visit Coonoor tea garden. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಇದು ಬಂದು ನೋಡಿ ಕೂನೂರಲ್ಲಿರುವಂತಹ ಸಿಂಗಾರ ಟೀ ಗಾರ್ಡನ್ ಹತ್ರ ಇದ್ದೀನಿ. ಮಠ ಮಧ್ಯಾಹ್ನ 1 ಗಂಟೆ ಆಗಿದೆ. ಇಲ್ಲಿ ನೋಡಿದ್ರೆ ಹಿಮ ತುಂಬ ಈ ಗಾರ್ಡನ್ ಸುತ್ತುವರೆದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದು ಅದ್ಭುತವಾಗಿದೆ ಸ್ನೇಹಿತರೆ. ನೀವು you must visit Coonoor Singara tea garden. ನೋಡ್ತಾ ಇದ್ದೀರಲ್ಲ, ಹಿಂದ್ಗಡೆ ಒಂದು ಟೀ ಶಾಪ್ ರೆಸ್ಟೋರೆಂಟ್ ಇದೆ. ಅಲ್ಲಿಂದ ಇಲ್ಲೇನಿದೆ ಇಲ್ಲಿ ಕಾಣುವಂಥದ್ದು Coonoor Tea Garden. ಹೇಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಬಂದು ಈ ಒಂದು ಗಾರ್ಡನ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ഈ ഉണങ്ങിയ മരമാണോ അതോ? ഉണങ്ങിയ മരം പക്ഷെ അതേ പച്ചപ്പ് നമ്മൾ മറയൂര് പോയ പോലെ അല്ലേ?
ಇದು ಬಂದು ಸಿಂಗಾರ ಟೀ ಗಾರ್ಡನ್ ಮುಂದ್ಗಡೆ ಬಂದರೆ ಇಲ್ಲೊಂದು ನಿಮಗೆ ಒಂದು ಟೀ ಫ್ಯಾಕ್ಟ್ರಿ ಸಿಗುತ್ತೆ, ಟೀ ಫ್ಯಾಕ್ಟ್ರಿ ಅಂಥೇಳಿ. ಸೊ ಕೂನೂರಿಂದ ಮುಂದ್ಗಡೆ ಬಂದರೆ ನಿಮಗೆ ಈ ಟೀ ಫ್ಯಾಕ್ಟ್ರಿ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಚಾ ಟೀ, ಮಸಾಲ ಟೀ, ಎಲ್ಲ ಟೀಗಳಿಗೆ ಸಂಬಂಧಪಟ್ಟಂತಹ ಪ್ಯಾಕೆಟ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ.
ಇದು ಹೆಂಗೆ ಮಾಡ್ಬೋದಂದ್ರೆ, ಮಾಡಕ್ಕೆ ಟೈಮ್ ಒಳಗಡೆನ ಹಾಲು ಹಾಕ್ಬೇಡ, ಸಕ್ಕರೆ ಹಾಕ್ಬೇಡ, ಮೈನ್ ಲೀಫ್ ಹಾಕಿ ಕುದಿಸ್ಬಾರ್ದು. ಬಿಸಿನೀರು ಒಂದು ಲೋಟ ತಗೊಳ್ಳಿ. ಇಷ್ಟು ದೊಡ್ಡ ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಲೀಫ್ ಹಾಕಿ 3 ನಿಮಿಷ ಮೇಲ್ಗಡೆ ಮುಚ್ಬಿಡಿ. 3 ನಿಮಿಷ ಮೇಲೆ ಈ ಥರ ರೋಲ್ ಲೀಫ್ ಇದೆಯಲ್ಲ ನೋಡಿ, ಹಿಂಗಾಗತ್ತೆ. ಅದೆಡ್ರ ಮುಚ್ಚ ವರ ಮುಡಿಯೋದು ಪಾರು ಕೈರ್ ಮಟ್ಟಿ ವಿಟ್ಟಾರು. ಈ ಥರ ಓಪನ್ ಆಗುತ್ತೆ. ಆದ್ಮೇಲೆ ಸೋರ್ಸ್ಬಿಟ್ಟಿದ್ರ ಒಳಗಡೆ ಯಾವುದು ಮಿಕ್ಸ್ ಮಾಡಬೇಡ, ಹಂಗೆ ನ್ಯಾಚುರಲ್ ವಾಟರ್ ಕುಡಿತೀರಂತೆ. ನಿಮ್ಮ ಮನೇಲಿ ಯಾರಿಗೇನ sugar, BP, low BP, high BP, blood pressure ಇದೆ ಅಂತೆ ಒಂದು 3 ವರ್ಷ ಕಂಟ್ರೋಲ್ ಆಗುತ್ತೆ. ಇದ್ರ ಒಳಗಡೆ ಜೈನ್ ತುಪ್ಪ, ನಿಂಬೆಣ್ಣ ಇವತ್ತು ಕೊಟ್ಟಲ್ಲ, ಹಿಂಗೆ ಸಪ್ರೇಟ್ ಮಿಕ್ಸ್ ಮಾಡಿದ್ರಂತೆ ಬಾಡಿಯಲ್ಲಿ ಇದು ಅನ್ವಾಂಟೆಡ್ ಫ್ಯಾಟ್ ರಿಡ್ಯೂಸ್ ಆಗುತ್ತೆ. ಓವರ್ ವೆಯ್ಟ್ ಇದಂತೆ 3 to 6 kg ಒಬ್ಬರಿಗೆ ವೆಯ್ಟ್ ಲಾಸ್ ಆಗುತ್ತೆ. ಮತ್ತೆ ಇದು ಹೆಂಗೆ ಕುಡಿಬೇಕಂದ್ರೆ ಒಬ್ಬರಿಗೆ ಒಂದು ಬಾಕ್ಸ್, ಒಂದು ಕೋರ್ಸ್ ಥರ ಕುಡಿಬೇಕು 48 ಡೇಸ್. ಬೆಳಗ್ಗೆ ಎಂಟಿ ಸ್ಟಮಕ್ல ಒಂದು ಸಾರಿ, ನೈಟ್ ಏನೋ ಎಂಟಿ ಸ್ಟಮಕ್, ದಿನಕ್ಕೆ 2 ಟೈಮ್ ಯೂಸ್ ಮಾಡಬೇಕು ಗ್ರೀನ್. ಇದೇ ನೀವು ಔಟ್ಸೈಡ್ ತಗೊಂಡು ಯೂಸ್ ಮಾಡ್ತಾರಲ್ಲ, ಟೀ ಬ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಟೆಟ್ಲಿ ಲಿಪ್ಟನ್ ಎಲ್ಲ ಯೂಸ್ ಮಾಡ್ತಾರಲ್ಲ ನೋಡಿ, ಹಿಂಗೇನೆ ಇರುತ್ತೆ ಟೀ ಬ್ಯಾಗ್ಸ್ ಒಳಗಡೆ, ಹಿಂಗೆ ಬರುತ್ತೆ ಟೀ ಬ್ಯಾಗ್ಸ್ ಒಳಗಡೆ. ಇದು ಯಾವ್ದಂದ್ರೆ ಇದು ಟೀ ರೆಡಿ ಮಾಡಿದ್ರ ಅಂದಮೇಲೆ ಸೆಗ್ರಿಗೇಷನ್ ಪ್ರಾಸೆಸ್ ಅಲ್ಲಿ ವೇಸ್ಟೇಜ್ ಬರುತ್ತೆ, ಅದೇನಾಯ್ತು. ಇದೇ ಔಟ್ಸೈಡ್ ತಗೊಂಡೋಗಿ ಏನು ಮಾಡ್ತಾರೆ, ಇದ್ರ ಒಳಗಡೆ ಫುಡ್ ಕಲರ್ ಫ್ಲೇವರ್ ಎಲ್ಲ ಮಿಕ್ಸ್ ಮಾಡಿ ಟೀ ಬ್ಯಾಗ್ಸ್ ಮಾಡಿ ಒಂದೊಂದು ಹೆಸರಾಗ್ತಾರೆ, ಟೆಟ್ಲಿ ಲಿಪ್ಟನ್ ಹಂಗೆ. ನೀವು ಎಷ್ಟು ವರ್ಷ ಯೂಸ್ ಮಾಡಿದ್ರಂತಾನು ರಿಸಲ್ಟ್ ಬರಲ್ಲ, ಹೆಲ್ತ್ಗೆ ಬೆನಿಫಿಟ್ ಸಿಗಲ್ಲ. ಮತ್ತೆ ಇದ್ರ ಒಳಗಡೆ ಕೆಫೈನ್ ಯಾವುದಿಲ್ಲ, ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೆ ಎಕ್ಸ್ಪೈರಿ ಅಂತ ಏನಿಲ್ಲ. ನೀವು ಎಷ್ಟು ವರ್ಷಗಳೇನೋ ಇಟ್ಕೊಂಡು ಯೂಸ್ ಮಾಡ್ಬೋದು ಗ್ರೀನ್. ಇದು ನಿನ್ ಸೆಕೆಂಡ್ ಕೊಟ್ಟಿದೆ ಒಂದು ಮಸಾಲೆ ಟೀ ಇಡ್ಮಮ್. ಇದು ಜಿಂಜರ್ ಟೀ, ಮತ್ತೆ ಶುಂಠಿ ಫ್ಲೇವರ್ ಬರುತ್ತೆ. ಇದು ಏಲಕ್ಕಿ ಫ್ಲೇವರ್ ಇದೆ. ನಾರ್ಮಲ್ ಟೀಯಲ್ಲಿ 2 ವೆರೈಟೀಸ್ ಬರುತ್ತೆ. ಇದಂತರ ನಾರ್ಮಲ್ ಸ್ಟ್ರಾಂಗ್ ನಾರ್ಮಲ್ ಫ್ಲೇವರ್, ಇದು ಡಬಲ್ ಸ್ಟ್ರಾಂಗ್ ಡಬಲ್ ಫ್ಲೇವರ್. ಇದೆಲ್ಲಾನು ಮನೇಲಿ ಹೆಂಗ್ ಮಾಡ್ತಾರೆ ಹಂಗೆ ಹಾಲು ಟೀ ಪುಡಿ ಶುಗರ್ ಒಟ್ಟಿಗೆ ಹಾಕಿ ಬಾಯ್ಲ್ ಮಾಡಿದ್ರೆ ಸಾಕು. ಇದಕ್ಕೆ ಎಕ್ಸ್ಪೈರಿ ಓಪನ್ ಮಾಡಿದ್ರೆ ಅಂದಮೇಲೆ 3 ವರ್ಷ, ಇದಕ್ಕೂ ಎಕ್ಸ್ಪೈರಿ ಏನಿಲ್ಲ.
ನೋಡಿ ಸ್ನೇಹಿತರೆ, Coonoor ನೀವು ಯಾವಾಗ ಅಲ್ಲಿಂದ ಇಲ್ಲಿ ತನಕನೂ ನೀವು ಪ್ರಯಾಣ ಮಾಡ್ಕೊಂಡು ಬಂದ್ರೂ ಕೂಡ ಏಕ ನೀವು ಟೀ ಗಾರ್ಡನನ್ನೇ ನೋಡೋದಕ್ಕೆ ಸಾಧ್ಯ. ನೋಡಿ, ಕಮೆಂಟ್ ಮಾಡಿ ಒಂದು. ಎಲ್ಲೆಲ್ಲೂ ನೋಡಿದರೂ ಗಿರಿಕಾನನ, ಹಚ್ಚ ಹಸಿರಿನಿಂದ ತುಂಬಿರುವಂತಹ Coonoor Tea Garden ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಮನೋಹರವಾಗಿದೆ ಟೀ ಫ್ಯಾಕ್ಟ್ರಿ Coonoor. ನೋಡಿ ಸ್ನೇಹಿತರೆ, Coonoor ಅಂದರೆ ಟೀ ಗಾರ್ಡನ್, ಟೀ ಗಾರ್ಡನ್ ಅಂದರೆ Coonoor. ಸೊ Ooty ಯಿಂದ ಸುಮಾರು 18 ಕಿಲೋಮೀಟ್ರ್ ದೂರ ಬಂದರೆ ನಿಮಗೆ ಈ ಒಂದು ಪ್ರದೇಶ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಬಂದು ಡಾಲ್ಫಿನ್ ನೋಸ್ ಅಂತೇಳಿ. ಸುತ್ತ ಕೂನೂರಿಂದ ಮೆಟ್ಟುಪಾಳ್ಯಂ ಸ್ಥಳಕ್ಕೆ ಹೋಗುವಂತಹ ದಾರಿಲಿ ಈ ಒಂದು ಸ್ಥಳ ಸಿಗುತ್ತೆ. ಸೊ ಇದು ಬಂದು ಡಾಲ್ಫಿನ್ಸ್ ನೋಸ್ ಅಂತೇಳಿ. ಇಲ್ಲಿ ಭಾಳಷ್ಟು ಬಾಲಿವುಡ್ ಮೂವಿಗಳೆಲ್ಲ ಸೂಟ್ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಬನ್ನಿ, ನಿಮಗೆ ತೋರಿಸ್ತೀನಿ ನಾನು. ಸೊ ಸ್ನೇಹಿತರೆ, ಇಲ್ಲಿ ಕಾಣುವಂಥದ್ದು ಕ್ಯಾಥರಿನ್ ವಾಟರ್ ಫಾಲ್ಸ್. ಸೊ ಹೀಗೆ ಮುಂದೆ ಹೋದರೆ ಅಲ್ಲಿ ನೋಡುವಂಥದ್ದೇ ಡಾಲ್ಫಿನ್ ನೋಸ್. ಭಾಳಷ್ಟು ಮೂವಿಗಳು ಕೂಡ ಈ ಒಂದು ಪ್ರದೇಶದಲ್ಲಿ ಚಿತ್ರೀಕರಣವಾಗಿದೆ ಸ್ನೇಹಿತರೆ. ಅದರಲ್ಲಿ ಬಂದು ಆಶಿಕಿ, ದೀವಾನ, ಸಡಕ್, ಸಾಜನ್ ಭಾಳಷ್ಟು ಮೂವಿಗಳು ಕೂಡ ಈ ಒಂದು ಡಾಲ್ಫಿನ್ ನೋಸಲ್ಲಿ ಶೂಟ್ ಆಗಿರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಡಾಲ್ಫಿನ್ ಅನ್ನುವಂತಹ ಒಂದು ಸ್ಥಳ Ooty ಯಲ್ಲಿದೆ. ಕೂನೂರಿಂದ ಮುಂದ್ಗಡೆ ಬಂದರೆ ನಿಮಗೆ ಈ ಒಂದು ಡಾಲ್ಫಿನ್ ನೋಸ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಬಾಲಿವುಡ್ ಮೂವಿ ದೀವಾನ, ಸಾಜನ್ ಭಾಳಷ್ಟು ಮೂವಿಗಳು ಕೂಡ ಇಲ್ಲಿ ಇದೇ ಸ್ಥಳದಲ್ಲಿ ಶೂಟ್ ಆಗಿರೋದನ್ನು ನೀವು ನೋಡ್ಬೋದು. ಸೊ ಆ ಮೇಲೆ ನೋಡ್ತಾ ಇದ್ದೀರಾ, ಅಲ್ಲೇ ಸಂಜಯ್ ದತ್ ಸಾಜನ್ ಮೂವಿಲಿ ಮತ್ತು ಕೆಲವೊಂದು ಮೂವಿಗಳಲ್ಲಿ ನಟನೆ ಮಾಡಿರುವಂತಹ ಒಂದು ಸ್ಥಳ. ಸೊ ಇಲ್ಲೇನಿದೆ, ಇದೇ ಸ್ಥಳದಲ್ಲಿ ದೀವಾನ ಮೂವಿ ಕೂಡ ಶೂಟ್ ಆಗಿರುವಂತಹ ಸ್ಥಳ ಸ್ನೇಹಿತರೆ. ಸಡಕ್, ದೀವಾನ ಆ್ಯಂಡ್ ಸಾಜನ್ ಮೂವಿ ನೋಡ್ತಾ ಇದ್ದೀರಾ. ಅಲ್ಲಿ ಕಾಣ್ತಾ ಇರೋದು Catherine waterfalls. Catherine waterfalls that.
Catherine waterfalls.
Okay, thank you. <laughs> So ಇಲ್ಲಿಗೆ ನೀವು ಬರೋದಾದರೆ ಪ್ರತಿಯೊಬ್ಬರಿಗೆ 30 ರೂಪಾಯಿ ತಗೊಳ್ತಾರೆ. ಮತ್ತು ನೀವೇನಾದರೂ ಕ್ಯಾಮ್ರಾ ಇದ್ದರೆ ಅದಕ್ಕೊಂದು 30 ರೂಪಾಯಿ ಎಕ್ಸ್ಟ್ರಾ ತಗೋತಾರೆ. ಸೊ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಏನಿಲ್ಲ, ಇದ್ರ ಆಕೃತಿ ಬಂದು ಡಾಲ್ಫಿನ್ ಥರ ಇರೋದ್ರಿಂದ ಇದಕ್ಕೆ ಡಾಲ್ಫಿನ್ ನೋಸ್ ಅಂತ ಹೆಸರು ಬಂದಿದೆ ಸ್ನೇಹಿತರೆ.
ಸೊ ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬಂದು ಡಾಲ್ಫಿನ್ ನೋಸಲ್ಲಿರುವಂತಹ ಒಂದು ವ್ಯೂ ಪಾಯಿಂಟನ್ನು ವೀಕ್ಷಣೆ ಮಾಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಸೊ ಡಾಲ್ಫಿನ್ ನೋಸಲ್ಲಿರುವಂತಹ ವೀಕ್ಷಣೆಯನ್ನು ನೋಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಇದೇ ಸ್ಥಳದಲ್ಲಿ ಭಾಳಷ್ಟು ಬಾಲಿವುಡ್ ಮೂವಿಗಳು ಕೂಡ ಚಿತ್ರೀಕರಣವಾಗಿವೆ ಸ್ನೇಹಿತರೆ. ಸೊ ಮತ್ತೆ ಈಗ Coonoor ಮುಗಿಸ್ಕೊಂಡು ಹೊರಟಿದ್ದೀವಿ ಸ್ನೇಹಿತರೆ. ನೋಡಿ ಹೇಗಿದೆ ಟೀ ಗಾರ್ಡನ್ ಅಂದರೆ Coonoor, Coonoor ಅಂದರೆ ಟೀ ಗಾರ್ಡನ್. ಏನು ಹೇಳೋದು ಹೇಳಿ, ನೀವು ಬಂದು ನೋಡಬೇಕು ಅಷ್ಟೇ. ಅಲ್ಲಿ ತನಕನೂ ಕೂಡ ನಿಮಗೆ ಇದು ಗೊತ್ತಾಗಲ್ಲ.